ವಿವಾಹಿತ ಮಹಿಳೆ ಮುಸ್ಲಿಂ ಯುವಕನ ಜೊತೆ ಪರಾರಿ ಆರೋಪ. ಬೂದಿ ಮುಚ್ಚಿದ ಕೆಂಡದಂತಾದ ಮೂಡಿಗೆರೆ ತಾಲೂಕಿನ ಬಣಕಲ್ ಗ್ರಾಮ. ಎರಡು ವರ್ಷದಿಂದೆ ಮದುವೆಯಾಗಿದ್ದ ಇಪ್ಪತ್ತೆರಡು ವರ್ಷದ ಪೂಜಾ ಮುಸ್ಲಿಂ ಯುವಕನ ಜೊತೆ ಎಸ್ಕೇಪ್. ಹಾಶಿಕ್ ಎಂಬ ಯುವಕನ ಜೊತೆ ಎಸ್ಕೇಪ್ ಆಗಿದ್ದ ಪೂಜಾ. ನಾಪತ್ತೆಯಾದ ಮಹಿಳೆಯ ಪತಿಯಿಂದ ಪೊಲೀಸ್ ಠಾಣೆಗೆ ದೂರು. ದೂರಿನನ್ವಯ ಕಾರ್ಯಾಚರಣೆ ನಡೆಸಿ ಮಹಿಳೆಯನ್ನ ಪತ್ತೆ ಮಾಡಿರುವ ಪೊಲೀಸರು. ಪೊಲೀಸ್ ಠಾಣೆಯ ಮುಂದೆ ಜಮಾಯಿಸಿದ ಹಿಂದೂ ಸಂಘಟನೆ ಮುಖಂಡರು, ಗ್ರಾಮಸ್ಥರು. ಪೊಲೀಸ್ ಠಾಣೆಗೆ ಗೇಟ್ ಹಾಕಿದ್ದಕ್ಕೆ ಹಿಂದೂ ಸಂಘಟನೆಗಳ ಆಕ್ರೋಶ. ಏಕಾಏಕಿ ರಾಷ್ಟ್ರೀಯ ಹೆದ್ದಾರಿ ರಸ್ತೆ ತಡೆ ನಡೆಸಿದ ಹಿಂದೂ ಮುಖಂಡರು. ರಸ್ತೆ ತಡೆ ನಡೆಸಿದ ಸಂಘಟಕರು ಗ್ರಾಮಸ್ಥರ ಮನವೊಲಿಸಲು ಪೊಲೀಸರ ಹರಸಾಹಸ. ಠಾಣೆ ಮುಂಭಾಗಕ್ಕೆ ಬಿಡುವ ಭರವಸೆ ನೀಡಿದ್ರಿಂದ ಪ್ರತಿಭಟನೆ ವಾಪಸ್. ಮುಸ್ಲಿಂ ಯುವಕನ ವಿರುದ್ಧ ಆಕ್ರೋಶ ಹೊರಹಾಕ್ತಿರೋ ಕುಟುಂಬಸ್ಥರು ಹಾಗೂ ಹಿಂದೂ ಸಂಘಟಕರು. ಬಣಕಲ್ ಪೊಲೀಸ್ ಠಾಣೆಯ ಮುಂದೆ ಭಾರೀ ಪ್ರತಿಭಟನೆ. ಮೂಡಿಗೆರೆ ತಾಲೂಕಿನ ಬಣಕಲ್ ಪೊಲೀಸ್ ಠಾಣೆ, chikkamagaluru ಜಿಲ್ಲೆಯ ಮೂಡಿಗೆರೆ ತಾಲೂಕು. ವರದಿ ಪ್ರಕಾಶ್ ಬಕ್ಕಿ, PrajaPower Tv, ಮೂಡಿಗೆರೆ.
ಬೇಕು ಅಂದ್ರೆ ದೂರದಲ್ಲಿ. ಆ, ನಾವ್ ಹೇಳ್ತಾ ಇರೋದು ಇಪ್ಪತ್ತೆರಡು ವರ್ಷ ಹುಡುಗಿನ ಚೆನ್ನಾಗಿ ಸಾಕ್ಬಿಟ್ಟು ಪ್ರೀತಿಯಿಂದ, ಒಂದು ಹುಡುಗ ಒಂದು ಹುಡುಗಿ ಇರೋದು, ಅವರಿಗೆ ಪ್ರೀತಿಯಿಂದ ಸಾಕಿದ್ದಾರೆ. ಅವಳು ಒಂದು ಹಿಂದೂ ಹುಡುಗನ್ನೇ ಪ್ರೀತಿಸಿದಾಳೆ ಅಂತ ಹೇಳಿ ಏಳು ಏಳು ವರ್ಷ ಪ್ರೀತಿಸಿದಾಳೆ ಅಂತ ಹೇಳ್ಬಿಟ್ಟು ತಂದೆ ತಾಯಿಗೆ ಮನ್ಸಿಲ್ದ್ರು ಕೂಡ ಅವ್ರನ್ನ ಮದ್ವೆ ಮಾಡಿದ್ರು. ಆ ಇದ್ರಲ್ಲೂ ಕೂಡ ಆ ಹುಡುಗಿ ಆ ಒಂದು ಪ್ರೀತಿ ಪ್ರೀತಿಗೆ ಬೆಲೆ ಕೊಡದೆ ಮೂರ್ ಮೂರು ತಿಂಗಳು ಒಂದು ಆ, ಇದಕ್ಕೆ ಕೆಫೆಗೆ ನಾವು ಇದಕ್ಕೆ ಕಾಫಿ ಕೂರಿಂಗ್ಗೆ ನಾವು ಕೆಲ್ಸಕ್ಕೆ ಹೋಗಿ ಆ ಮೂರ್ ತಿಂಗಳಲ್ಲಿ ಬ್ರೈನ್ ವಾಶ್ ಮಾಡಿ ಅವ್ರು ಚೇಂಜ್ ಮಾಡಿದಾರೆ ಅಂತ ಹೇಳಿದ್ರೆ ಇನ್ನು ನಮ್ಮ ನಮ್ಮಂತ ಹುಡುಗಿಯರಿಗೆ ಎಂತ ಭದ್ರತೆ ಸಿಗುತ್ತೆ ಈ ನಾಡಲ್ಲಿ ಅಂತ ನಮಗೆ ಬ- ಭಯ ಆಗ್ತಾ ಇದೆ.
ಅವನು ಅವನು ಕಾಫಿ ಕಿರಿಂಗ್ ಕೆಲಸ ಮಾಡ್ತಾನೆ.
ಮತ್ತೆ ಆ ಹೌದು, ಮೂರ್ ತಿಂಗಳು ಕೆಲ್ಸಕ್ಕೆ ಹೋಗಿದ್ದಾಳಂತೆ.
ಹೌದು, ಅವರು ಈಗ ಆರೋಪ ಮಾಡ್ತಾರೆ ಯುವಕ, ಅವನೇನು ಕಾಫಿ ಕಿರಿಂಗ್ ಹೋಗ್ಬೇಕು
ಹಾ, ಅದ್ರಲ್ಲೇ ಇದ್ದಾನೆ ಅಂತ ಕೆ- ಇದೆ ಇದೆ. ನಾವ್ ಹೇಳ್ತಾ ಇರೋದು ಇವಾಗ ಅವಳು ಆ ಬ್ರೈನ್ ವಾಶ್ ಆಗಿ ಅವ್ರ ಕಡೆನೆ ವಾಲ್ತಾ ಇದಾರೆ ಅಂತ ಹೇಳಿದ್ರೆ ಇವತ್ತು ಒಂದು ಹುಡುಗಿ ಆಗಿದೆ, ನಾಳೆ ಇನ್ನೊಂದು ಹುಡುಗಿ ಆಗುತ್ತೆ. ಈ ಸಮಾಜನೇ ಫುಲ್ ಅಲ್ಲಲ್ಲ ಕಲ್ಲಲ್ಲ ಆಗುತ್ತೆ ಅನ್ನೋ ಒಂದು ಭಯಕ್ಕೋಸ್ಕರ ನಾವ್ ಇವತ್ತು ಏನ್ ಮಾಡ್ತಾ ಇದೀವಿ ಅಂದ್ರೆ ಇದು ಸರಿಯಾದ ಒಂದು ಆ, ಕಾನೂನು ರೀತಿಯಲ್ಲಿ ಅವನಿಗೆ ಶಿಕ್ಷೆ ಆಗ್ಬೇಕು. ಮತ್ತೆ ಈ ಒಂದು ಇಲ್ಲಿಗೆ ಮೊ- ಮೊಟಕಾಗ್ಬೇಕು. ಇಲ್ಲ ಅಂದ್ರೆ ಇನ್ನೊಂದು ಜಾಸ್ತಿ ಆ, ಆ, ಏನು ಹುಡುಗಿಯರನ್ನ ಅವ್ರು ಅಪಹರಿಸ್ಕೊಂಡು ಹೋಗ್ತಾರೆ. ಅದರಿಂದ ನಾವೆಲ್ಲ ಎಚ್ಚೆತ್ಕೊಳ್ಬೇಕಂತ ಹೇಳ್ಬಿಟ್ಟು ಇವತ್ತು ಮೊದಲನೇ ಹೆಜ್ಜೆ ಇಟ್ಟಿದೀವಿ. ಇನ್ನು ಇದು ಸರಿಯಾದ ಕಾನೂನು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಇನ್ನು ನಿರಂತರವಾಗಿ ನಾವು ಇದಕ್ಕೋಸ್ಕರ ಹೋರಾಟ ಮಾಡ್ತೀವಿ. ಇವತ್ತಿನ ತನಕ ನಾವು ತಾಳ್ಮೆಯಿಂದ ಇದ್ವಿ. ಇನ್ನು ಮುಂದೆ ನಮ್ಮ ನಮ್ಮ ಇ- ಇದಕ್ಕೆ ಏನಾದ್ರು ಬಂದ್ರು ಅಂತ ಹೇಳಿದ್ರೆ ನಾವು ಇನ್ನು ಹೆಣ್ಮಕ್ಳಾಗಿ ನಾವೇ ಒಂದು ಗನ್ ತಗೊಂಡು ಅವ್ರನ್ನ ಗುಂಡಾರಿಸ್ಬೇಕಾಗತ್ತೆ ಅಷ್ಟೇ. ನಾವ್ ನಾವ್ ನಾವಿನ್ನು ಏನಾದ್ರು ಏನೋ ಒಂದೇ ಇದ್ನ ತಗೋಬೇಕಾಗುತ್ತೆ ಕ್ರಮ.
ನಿಮ್ಮ ಹೆಸರು?
ನನ್ನ ಹೆಸರು ಅಮಿತಾ ಅಂತ.
ಆ, ಏನಾಗಿದೆ ಅಂತ ಹೇಳಿದ್ರೆ, ಅನ್ಯ ಧರ್ಮಿ ಯುವಕ ಒಬ್ಬ ನಮ್ಮ ಹಿಂದೂ ಯುವತಿನ ಕರ್ಕೊಂಡು ಹೋಗ್ಬಿಟ್ಟಿದ್ದಾನೆ. ಕೇರಳದ ಬಾರ್ಡರ್ ದಾಟಿಸ್ತಾ ಇದ್ರು. ಇವಾಗ ಅದು ಪೊಲೀಸರ ಮಾಹಿತಿ ಮೇರೆಗೆ ಪೊಲೀಸವರು ಏನ್ ಮಾಡಿದ್ದಾರೆ, ಆ ಹುಡುಗಿನ ಕರ್ಕೊ ಬಂದು ಸ್ಟೇಷನ್ ಅಲ್ಲಿ ಇರ್ಸಿದ್ರು. ಈಗ ನಾವ್ ಏನ್ ಮಾಡಿದ್ವಿ, ವಿ ಎಚ್ ಪಿ ಬಜರಂಗ ದಳ ಮತ್ತೆ ಬಿಜೆಪಿ ಸಂಘಟನೆ ಎಲ್ಲ ಸೇರ್ಬಿಟ್ಟು ಇವಾಗ ಸ್ಟೇಷನ್ ಬಂದು ಮುತ್ತಿಗೆ ಹಾಕ್ಬಿಟ್ಟು ನ್ಯಾಯ ಕೇಳಿದ್ವಿ. ಇವಾಗ ಡಿವೈಎಸ್ಪಿ ಬಂದ್ಬಿಟ್ಟು ಈಗ ನ್ಯಾಯ ಏನು ಹುಡುಗಿ ಹೋಗಿದ್ರು ಅವರಿಗೆ ನ್ಯಾಯ ಕೊಡಿಸ್ತೀವಿ, ಆ ಹುಡುಗಿ ಏನು ಒಪ್ಕೊಂಡಿಲ್ಲ ನಮ್ ಜೊತೆ ಇರ್ತೀವಿ ಅನ್ಬಿಟ್ಟು ಅಂತ. ಅಂದ್ರೆ ಅಪ್ಪ ಅಮ್ಮನ್ನ ಮನವೊಲಿಕೆ ಮಾಡಿದ್ರು, ಆ ಹುಡುಗಿ ನಮ್ ಜೊತೆ ಬರ್ತೀವಿ ಅಂತ ಹೇಳಿಲ್ಲ. ಈ ಕಾರಣಕ್ಕಾಗಿ ಡಿವೈಎಸ್ಪಿ ಅವರು ಮತ್ತೆ ನಮ್ಮ ಸಬ್ ಇನ್ಸ್ಪೆಕ್ಟರ್ಗಳೆಲ್ಲ ಸೇರ್ಬಿಟ್ಟು ಸಾಂತ್ವನ ಕೇಂದ್ರದಲ್ಲಿ ಇರಿಸ್ಬಿಟ್ಟು ಅವಳಿಗೆ ನ್ಯಾಯ ನ್ಯಾಯ ಒದಗಿಸ್ಕೊಡ್ತೀವಿ ಅಂತ ನಮಗೆ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಏನು ಇವರು ಆ ಹುಡುಗನ್ ಮೇಲೆ ಆಕ್ಷನ್ ತಗೊಂಡ್ಲಿಲ್ಲ ಅಂತ ಹೇಳಿದ್ರೆ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ ಅಂತ ಎಲ್ಲಾ ಸಂಘಟನೆಗಳು ಇದಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ.
ಆ ಹುಡುಗ ಎಲ್ಲಿ ಅವನು?
ಹುಡುಗಿ ಬಂದ್ಬಿಟ್ಟು ಇಲ್ಲಿ ಚೇ
ಅಲ್ಲ, ಹುಡುಗಿ ಅಲ್ಲ, ಆ ನೀವೀಗ ಆರೋಪ ಮಾಡ್ತಾ ಇರಲ್ಲ, ಆ
ಹಾ
ಅವನು
ಯುವಕ ಎಲ್ಲಿ ಅವನು?
ಆ ಹುಡುಗ ಮೂಡಿಗೆರೆ ಯುವಕ ಅಂತ ಹೇಳ್ತಾ ಇದ್ದಾರೆ.
ಮತ್ತೆ ಕೇರಳ
ಹಾ ಹಾ ಏಳು ವರ್ಷ ಲವ್ ಮಾಡ್ಬಿಟ್ಟು ಮದ್ವೆ ಆಗ್ಬಿಟ್ಟು ಎರಡು ವರ್ಷ ಸಂಸಾರ ಮಾಡಿದ್ದಾರೆ.
ಅಂದ್ರೆ
ಇವಾಗ ಅವನು ಬಂದ್ಬಿಟ್ಟು ಮನೆಯಿಂದನೇ ಕರ್ಕೊಂಡು ಹೋಗಿರೋದು ಆ ಹುಡುಗಿನ. ನನ್ನ ಹೆಸರು ಸುಪ್ರೀತಾ ಅಂತ.
ಯಾವ್ದಕ್ ಮಾಡ್ಬೇಕು ಪ್ರಯಾರಿಟಿ? ಯಾವ್ದಕ್ ಕೊಡ್ಬೇಕು ಸರ್? ಯಾವ್ದಕ್ ಪ್ರಯಾರಿಟಿ ಕೊಡ್ಬೇಕು? ಎಷ್ಟು ಗೋ ಗಾಡಿಗಳನ್ನ ಇಷ್ಟ ತನಕ ಹಿಡ್ದಿದ್ದೀರ ನೀವು? ಅದೇ ಗಾಡಿಗಳು ಪದೇ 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 ಬರ್ತಾ ಇದೆ, ಎಲ್ಲರಿಗೂ ಥ್ರೆಟ್ಟಿಂಗ್ ಆಗ್ತಾ ಇದೆ. ವಿಡಿಯೋಗಳು ಸರ್, ನಿಮಗೆ ನಾವು ಈ ನಾವು ಏನಾದ್ರೂ ಮಾಡಿದ್ರೆ ನಮ್ಮ ಮೇಲೆ ಏನೋ ಕೇಸ್ಗಳು ಮಾಡ್ತೀರಾ, ಎಲ್ಲ ಮಾಡ್ತೀರಾ, ಬೇರೆ ತರ ಮಾತಾಡ್ತೀರಾ, ಆಯ್ತಾ?
ಟಾರ್ಗೆಟ್ ಮಾಡೋದು
ಇದು ಯಾಕೆ ನಿಮ್ ಕೈಲಿ ಆಗ್ತಿಲ್ಲ? ನಾವು ಕಾನೂನಿನ ಮೇಲೆ ನಂಬಿಕೆ ಇಟ್ಟವು ಸರ್. ಕಾನೂನಿನ ಮೇಲೆ ನಂಬಿಕೆ ಇಟ್ಟಿದ್ದಕ್ಕೆ ನಂಬಿಕೆ ಇಟ್ಕೊಂಡು ಇಷ್ಟು ದಿವಸಲೂ ತಾಳ್ಮೆಯಿಂದ ಇದ್ದೀವಿ. ಮಲೆನಾಡಿನವರು ಏನು ಹೇಡಿಗಳಲ್ಲ ಸರ್, ಅವ್ರ ತಾಳ್ಮೆಯನ್ನ ನೀವು ಪರೀಕ್ಷೆ ಮಾಡ್ಬೇಕು. ದಯವಿಟ್ಟು ಸರ್, ದಯವಿಟ್ಟು ಇದ್ರ ಬಗ್ಗೆ ಸೀರಿಯಸ್ ಆಗಿ ಆಕ್ಷನ್ ತಗೊಳ್ಳೇಬೇಕು. ಎಲ್ಲಾ ಮೀಡಿಯಾ ಇದಾವೆ, ಮೀಡಿಯಾಗಳ ಮುಂದೆ ಕೇಳ್ತಾ ಇದೀವಿ. ಒಂದು ತಿಂಗಳೊಳಗೆ ಇವ್ರ ಕೈಲಿ ಆಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದು ತಿಂಗಳು ಒಂದು ತಿಂಗಳು ನಮ್ ಕೈಗೆ ಕೊಡ್ಲಿ, ಅಧಿಕಾರ ಕೊಡ್ಲಿ ಗೋರಕ್ಷಣೆಗೆ, ನಮ್ಮ ಸಹೋದರಿಯರ ರಕ್ಷಣೆಗೆ ಒಂದು ತಿಂಗಳು ನಮಗೆ ಅಧಿಕಾರ ಕೊಡ್ಲಿ.
ಹೆಣ್ಮಕ್ಳ ರಕ್ಷಣೆಗೆ.
ಲೀಗಲ್ ಆಗಿ ಮಾಡ್ತೀವಿ, ಇಲ್ಲೀಗಲ್ ಆಗಿ ಯಾವುದನ್ನು ಮಾಡಲ್ಲ. ಲೀಗಲ್ ಆಗಿ ಅದೇ ಒಂದು ತಿಂಗಳಲ್ಲಿ ನಾವು ಮಾಡಿ ತೋರಿಸ್ಲಿಲ್ಲ ಅಂದ್ರೆ, ನಾವು ತೋರಿಸ್ಲಿಲ್ಲ ಅಂದ್ರೆ ಯಾರು ಇಲ್ಲಿ ಇದ್ದೀರಲ್ಲ ಎಲ್ಲ ಸರ್ವೆಂಟ್ಗಳಾಗಿ ಕೆಲಸ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ ನಾವು. ಯಾಕೆ ಸರ್?
ಒಂದು ಎಲ್ಲ ಬ್ಯಾಕ್ ಗ್ರೌಂಡು ಪ್ರತಿಯೊಂದನ್ನು ಸ್ಟಡಿ ಮಾಡಿ, ಈ ಹಿನ್ನೆಲೆ ಯಾವ್ದಾದ್ರು ಒಂದು ಜಾಲ ಇದೆಯಾ ಅಥವಾ ಯಾರು ಸೇರಿದಾರಾ ಅನ್ನೋದು ಇದು ಮಾಡಿ, ಯಾರು ಖಂಡಿತ ಇರೋದು ಕಂಡು ಬಂದರೆ ಕಂಡು ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮ ತಗೊಳ್ತೀವಿ. ಅದ್ರ ಬಗ್ಗೆ ಡೌಟೇ ಬೇಡ. ದಯವಿಟ್ಟು ನೀವು ಪೊಲೀಸು ಖಂಡಿತವಾಗಿ ಮಾಡ್ತೀವಿ. ಒಂದು ಟೀಮ್ನ ಮೂಡಿಗೆರೆ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಒಂದು ಟೀಮ್ ಫಾರ್ಮ್ ಮಾಡಿ ಇದನ್ನ ಇನ್ವೆಸ್ಟಿಗೇಷನ್ ತರೋ ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿಸ್ತೀವಿ. ಏನಾದ್ರು ಇದ್ರೆ ಇನ್ವೆಸ್ಟಿಗೇಷನ್ ನಿಮ್ಮ ಮುಖಂಡರುಗಳಿಗೆ ನಾವು ತಿಳಿಸ್ತೀವಿ. ಯಾರಿಗೆ ಸರ್?
ಇಲ್ಲಿ ಬಂದಿದ್ದೀನಿ. ಹೆಣ್ಣು ಮಗಳನ್ನ ಒಂದು ಇಪ್ಪತ್ತೆರಡು ವರ್ಷ ತಂದೆ ತಾಯಿ ಸಾಕ್ಬಿಟ್ಟು ಅವಳಿಗೆ ಬೇಕಾದಂತ ಒಡವೆಗಳನ್ನೆಲ್ಲ ಹಾಕ್ಬಿಟ್ಟು ಅವಳು ಇಷ್ಟಪಟ್ಟಂತೆ ಮದುವೆ ಎಲ್ಲ ಮಾಡ್ತಾರೆ. ಯಾರೋ ಒಬ್ಬ ಬಂದು ಮನೆ ಒಳಗೆ ನುಗ್ಗಿ ಅವಳ ಎಂತ ಚಿನ್ನನೂ ಅವಳನ್ನು ಎತ್ಕೊಂಡು ಹೋಗ್ತಾನೆ ಅಂತ ಹೇಳಿದ್ರೆ ಅವಾಗ ಯಾವ ಭದ್ರತೆ ಸರ್? ಏನ್ ಸರ್ ಅದಕ್ಕೆ? ಏನು ಏನು ನ್ಯಾಯ ಸಿಗುತ್ತೆ ಹೇಳಿ?
ಅದು ನಮ್ಮೂರಿಗೆ.
ಅಟ್ಲೀಸ್ಟ್ ಸರ್, ನಾವ್ ಇವಾಗ ಬೆಳಗಿಂದ ಬಂದು ಕಾಯ್ತಾ ಇದೀವಿ. ಹುಡುಗಿನ ಮಾತ್ರ ಅವ್ನು ತಪ್ಪು ಮಾಡಿದ್ರೆ ಹುಡುಗನ ಯಾಕೆ ಸರ್ ತಗೊಬಂದು ತೋರ್ಸಲ್ಲ ಸರ್ ನೀವು? ತಪ್ಪು ಮಾಡಿದ್ರೆ ಹುಡುಗನ ಯಾಕೆ ತಗೊಬಂದು ತೋರ್ಸಲ್ಲ ಇಲ್ಲಿ?
ನಮ್ಮ ಅವಮಾನ ಸ್ಟೇಷನ್ಗೆ ಹೋದ್ರೆ ಸ್ಟೇಷನ್ ಗೇಟ್ ಕ್ಲೋಸ್ ಮಾಡ್ತಾರೆ ಅಂದ್ರೆ ನಾವು ಕಳ್ಳರ ದರೋಡೆಕೋರ್ರ ಸ್ಟೇಷನ್ ಒಳಗ್ ಪುರ್ಸೊತ್ತು ನಮಗಿಲ್ಲ ಅಂದ್ರೆ ಸಾರ್ವಜನಿಕರಿಗೋಸ್ಕರ ಇರೋ ಸ್ಟೇಷನ್ ಆದ್ರೆ ಯಾಕೆ ಬಿಡಲ್ಲ? ಯಾಕೆ ಗೇಟ್ ಹಾಕ್ತಾರೆ? ಯಾಕೆ ಮೇಡಮ್ ಬಿಡ್ಬೇಕು? ನಾವು ರೋಡಲ್ಲಿರೋದು, ನಾವು ಕಳ್ಳರ ಕಳ್ಳರ ನಾವು ಕಳ್ಳರಲ್ಲ ನಾವು. ನಾವು ನ್ಯಾಯ ಕೇಳಕ್ ನ್ಯಾಯ ಕೇಳಕ್ ಬಂದವ್ರಿಗೆ ರೋಡಲ್ಲಿ ಅವರ ತಾಯಿ ತಂದೆ ತಾಯಿ ತಂದೆ ಕೂಲಿ ಮಾಡಿ ಕೂಲಿ ನಾಲಿ ಮಾಡಿ ಗಂಡ ಸಮೇತ ಅವನು ಏಳು ವರ್ಷದಿಂದ ಪ್ರೀತಿ ಮಾಡಿ ಮದುವೆ ಆಗಿರೋಂಥ ಹುಡುಗಿ. ಅವರು ಎಲ್ಲರನ್ನೂ ಕಲಿಸಿ ಮೂರು ತಿಂಗಳಲ್ಲಿ ಬ್ರೈನ್ ವಾಶ್ ಆಗುತ್ತೆ. ನಿಮಗೆ ಅರ್ಥ ಆಗುತ್ತೆ, ನೀವು ಯೂನಿಫಾರ್ಮ್ ಹಾಕಿರೋದ್ರಿಂದ ಏನು ಮಾಡಕ್ ಆಗ್ತಾ ಇಲ್ಲ. ನಿಮ್ಮ ಮನ್ಸಲ್ಲೂ ಎಷ್ಟು ನೋವಿದೆ, ನಿಮಗೆ ರಕ್ತ ಎಷ್ಟು ಕುದಿಯುತ್ತೆ ಅಂತ ನಮಗೆ ಅರ್ಥ ಆಗುತ್ತೆ. ಆದ್ರೂ ಸರ್.